ಅದಾರ ಎದುರಿಗೆ ಹೆಂಗ ನಿಂತಾರ ಅಪ್ಪ ಅವನ ಮುಂದ ಅಂದ್ರ, ಅಪ್ಪ ಅವು ಅಂದ್ರ ಕೂಲಿ ಮಾಡೋರು, ಇವ್ರಂದ್ರ ಮಾಲಕರನ್ನಂಗ ನಿಂತಾರ. ಇಷ್ಟು ದೂರ ಹೋಗ್ಯಾರ ಮಕ್ಕಳಿಗೆ ಶಿಕ್ಷಣದಿಂದ. ನಾವು ಶಿಕ್ಷಣದಿಂದ ಎಷ್ಟು ದೂರ ಹೋದಿವಿ ಅಂದ್ರ, ನಮ್ಮ ಮನ್ಯಾನ ಅಡಿಗೆ ನಮಗ್ ರುಚಿ ಹತ್ತೊಂದು, ನಮಗೆ ಎಲ್ಲೋ ದಾರ್ಯಾಂದು ಎಲ್ಲೋ ಬೀದಿ ಮ್ಯಾಗಿನ ಕೂಳು ನಮಗ್ ಭಾಳ ರುಚಿ ಅನ್ಸಾಕತ್ತೈತಿ, ಅಷ್ಟು ದೂರ ಹೋಗಿಬಿಟ್ಟು ನಮ್ಮ ಮಕ್ಕಳು ಅಂತ. ಗಾಂಧಿಯವ್ರು ಹೇಳ್ತಾರೆ, ಎಷ್ಟು ದೂರ ಹೋದ್ರು ನಮ್ಮ ಮಕ್ಕಳು ಶಿಕ್ಷಣದಿಂದ ಅಂದ್ರ, ನಮ್ಮ ಮನ್ಯಾಗ ನಾವೇನು ಮಾತಾಡ್ತೀವಲ್ಲ ಇದು ಬಹಳ ಕೀಳು ಮಟ್ಟದ್ದು, ನಾವು ಇದಕ್ಕಿಂತಲೂ ಚಲೋ ಏನೋ ಮಾತಾಡ್ತೀವಿ ಅನ್ನೋ ಭಾವ ಮಕ್ಕಳಿಗೆ ಬಂದು ಬಿಡ್ತು, ಅಷ್ಟು ದೂರ ಹೋಗ್ಬಿಟ್ರು ನಮ್ಮ ಮಕ್ಕಳು ಅಂತ. ಶಿಕ್ಷಣ ಎಲ್ಲರನ್ನೂ ಸಮೀಪ ತರ್ತಿತ್ತು ಅಂದ್ರೆ ಅದು ಶಿಕ್ಷಣ. ಒಂದ್ ವೇಳೆ ದೂರ ಒಯ್ತಿತ್ತು ಅಂದ್ರೆ ಅದು ಹೆಂಗೆ ಶಿಕ್ಷಣ ಆಗ್ತದ? ಶಿಕ್ಷಣ ಅಂದ್ರ ತಂದೆ ತಾಯಿಗಳ ಬಗ್ಗೆ, ಗುರು ಹಿರಿಯರ ಬಗ್ಗೆ ಗೌರವವನ್ನು ಮೂಡಿಸ್ತಿತ್ತು ಅಂತಂದ್ರೆ ಅದಕ್ಕೆ ಶಿಕ್ಷಣ ಅಂತ. ನಾ ಈಗಾಗಲೇ ನೋಡಿದೀನಿ, ಮಕ್ಕಳಿಗೆ ಭಾರತೀಯತೆಯನ್ನ ಕಲಿಸ್ತಾ ಇದ್ದಾರೆ ಇದು ದಾನಿಗೊಂಡ ಶಿಕ್ಷಣ ಸಂಸ್ಥೆ. ಎಲ್ಲವನ್ನು ಬಟ್ಟೆ ಅವ್ರಿಗೆ ಇದರ ಪರಿಚಯ ಮಾಡಿಸ್ಕೊಡ್ತಾ ಇದ್ದಾರೆ. ಹಳವ್ರು ಹೆಂಗಿದ್ರು, ಹೊಸವ್ರು ಹೆಂಗಿದ್ರು. ಈಗ ಹಿಂದಗಡೆ ನೋಡ್ತೀರಿ ನೀವು, ಬರೋರದಾರಿ. ನಾ ಕೇಳಿದೆ ಅಲ್ಲಿ ಕ್ಲಾಸ್ನಾಗ, ಈ ಡ್ರೆಸ್ ಹಿಂಗ್ಯಾಕೆ, ಈ ಡ್ರೆಸ್ ಹಿಂಗ್ಯಾಕಂತ. ಇದು ಹಳೇದಿತ್ರಿ ಸ್ವಾಮೀಜಿ, ಈಗ ಹೊಸದ್ ಹಿಂಗ್ ಬಂದೈತ್ರಿ, ಇದ್ರ ತಿಳುವಳಿಕೆ ನಮಗ್ ಬರ್ಲಿ ಅಂತ ಇವ್ನ ಹಾಕ್ಚಾರ್ರಿ ಅಂತ. ಹಿಂಗ ಬಹಳ ಪ್ರೋಗ್ರಾಮ್ಸ್ ಅವ್ರು ಹಾಕೊಂಡಾರ. ಇದು ಅವಶ್ಯಕತೆ ಐತಿ. ನಮ್ಮ ಮಕ್ಕಳು ಶಿಕ್ಷಣದಿಂದ ಬಹಳ ದೂರ ಹೋದ್ರು. ಎಷ್ಟು ದೂರ ಹೋದ್ರು ಅಂದ್ರ, ಒಂದ್ ದಿವಸ ನಮ್ದೊಂದು ನರ್ಸಿಂಗ್ ಕಾಲೇಜ್ ಐತಿ, ಒಂದ್ ಹುಡುಗಿ ಅವ್ರ ಅಪ್ಪನ್ ಕರ್ಕೊಂಡು ಬಂದ್ಲು. ಅವ್ರ ಅಪ್ಪ ಅಂತ ನನಗೆ ಆಮ್ಯಾಗ ಗೊತ್ತಾತು. ಮುದುಕೊಬ್ಬ ಬಂದಿದ್ದ ಆಕಿನ ಕೂಡ, ಸರಿಯಾಗಿ ದಾಡಿ ಮಾಡ್ಕೊಂಡಿದ್ದಿಲ್ಲ, ಕಾಲೆಲ್ಲ ಹಿಂಬಡ ಬಿರುಕು ಬಿಟ್ಟಿದ್ದು, ಮಾಸಿದ ಬಟ್ಟೆ ಮೈಮ್ಯಾಗಿದ್ದು. ಬಂದ್ರಿಬ್ರು. ಆ ಹುಡುಗಿ ಅಂತ ಅವ್ರ ಅಪ್ಪಗ, ಅಪ್ಪ ನೀ ಇಲ್ಲೇ ನಿಂದ್ರಂತ. ತಾ ಅಷ್ಟ ಒಳಗ್ ಬಂದ್ಲು. ನನ್ನ ಪರಿಚಯದವರು, ಸ್ವಾಮೀಜಿ ನಾ BSc nursing complete ಮಾಡೀನಿ, ಸಿವಿಲ್ ಹಾಸ್ಪಿಟಲ್ನೊಳಗೆ ಕಾಲ್ಫಾರ್ಮ್ ಮಾಡ್ಯಾರ, ಕಲೆಕ್ಟ್ರು CEO ನಿಮ್ಮ ಪರಿಚಯದವ್ರು ಅದಾರ, ನನಗಷ್ಟು ನೌಕರಿ ಹೆಚ್ಚು ಕೊಡ್ಬೇಕು ನೀವು ಅಂತಂದ್ಲಕ್ಕೆ. ಆಯ್ತು, ಪ್ರಯತ್ನ ಮಾಡೋಣ, ನಾ ಹೇಳ್ತೇನೆ ಅವ್ರಿಗೆ ಏನ್ ಮಾಡ್ತಾರ ನೋಡೋಣ ಅಂತ ನಾ ಅಂದೆ. ಇಷ್ಟಂದ ಕೂಡಲೇ ಅಲ್ಲಿ ಹೊರಗೆ ಯಾರು ನಿಂತಾರ ಅಂತ ಕೇಳಿದೆ. ಏನಿಲ್ಲ ಸ್ವಾಮೀಜಿ, ಏನಿಲ್ಲ ಸ್ವಾಮೀಜಿ ಅಂತೇಳಿ ಹೊರಗೆ ಹೋಗ್ಬಿಟ್ಲಕ್ಕೆ. ನಾ ಹುಡುಗಿಯಿಂದ ಹೊರಗೆ ಬಂದೆ. ಬಂದ ಕೂಡಲೇ ಆ ಮುದುಕ ಕಾಲ ಮ್ಯಾಗ ಬಿದ್ದವನ, ಯಪ್ಪ ನನ್ನ ಮಗಳಿಗೆ ಏನಾರ ಮಾಡಿ ನೌಕರಿ ಹಚ್ಚಿ ಬಿಡ್ರಿ, ನನ್ನ ಜೀವನ ಸಾರ್ಥಕ ಆಗಿಬಿಡ್ತೈತಪ್ಪ ಅಂತಂದವ. ಆದ್ರ ಆ ಹುಡುಗಿ ಮೂಗ್ ಮುರ್ಕೊಂತ ನಿಂತಿತ್ತ. ಆಕೆಗೆ ನಮ್ಮಪ್ಪ ಅಂತ ಹೇಳಕ್ ನಾಚಿಗೆ ಬರ್ಲಾಕತ್ತಿತ್ತು. ನಾವ್ ಎಷ್ಟು ದೂರ ಹೋಗೀವಿ ಅಂದ್ರೆ, ನಮ್ಮ ಶಿಕ್ಷಣ ನಮ್ಮನ್ನು ಎಷ್ಟು ದೂರ ತಗೊಂಡು ಹೋಗೈತಿ ಅಂದ್ರೆ, ಜನ್ಮ ಕೊಟ್ಟ ಅಪ್ಪವನ್ನ ಅಪ್ಪವ್ವ ಅಂತ ಮತ್ತೊಬ್ಬರಿಗೆ ಗುರುತಿಸಿ ಕೊಡ್ಲಾರ್ದಷ್ಟು ದೂರ ತಗೊಂಡು ಹೋಗೈತಿ ನಾವು. ಇದು ದುಃಖದಾಯಕ ಘಟನೆ. ನಮ್ಮ ಶಿಕ್ಷಣ ನಮ್ಮನ್ನ ಸಮೀಪಕ್ಕೆ ತರಬೇಕು. ತಂದೆ ತಾಯಿಗಳು ಕಲ್ತವ್ರಿರ್ಲಿ ಕಲಿಯದವ್ರಿರ್ಲಿ, ಅವ್ರ ಬಗ್ಗೆ ಗೌರವ ಹೆಚ್ಚಿಸುವಂತಹದ್ದಿರ್ಬೇಕು. ನಾವು ಬಡವರಿರ್ಲಿ ಶ್ರೀಮಂತರಿರ್ಲಿ, ನಮ್ಮಪ್ಪನಂತ ಅಪ್ಪ ನಮ್ಮವನಂತ ಅವ್ವ ಈ ಜಗತ್ನಾಗ ಯಾರೂ ಇಲ್ಲ ಅಂತ ಅನ್ನುವ ಅಭಿಮಾನ ಬೇಕು ಮಕ್ಕಳಲ್ಲಿ. ಅದು ನಮ್ಮ ಶಿಕ್ಷಣ ಆಗುತ್ತೆ. ಅದು ನಮ್ಮ ಶಿಕ್ಷಣ ಆಗುತ್ತೆ. ಇರದೇ ಇದ್ರೆ ನಾನು ನೋಡ್ತೀನಿ ಊರುಗಳೊಳಗ, ನಾವೊಂದು ಅಲ್ಲಿ ಕೊಂಕಣದಾಗ ಒಂದು ಸಾಲಿ ತೆಗೆದಿದ್ದೆ. ಹಿಂಗ 8-10 ವರ್ಷ 10-12 ವರ್ಷ ಆದ್ಮ್ಯಾಗ 12 ವರ್ಷ ಆತಂತ ತಿಳ್ಕೊಂಡು ದ್ವಾದಶ ಇದನ್ನ 12ನೇ ವರ್ಷದ ಕಾರ್ಯಕ್ರಮ ಇಟ್ಕೊಂಡಿದ್ರು. ಈಗ ಹೆಂಗ್ ನಮ್ ಡಾಕ್ಟರ್ ಇಟ್ಕೊಂಡಾರ ಹಿಂಗ ನಾ ಹೋಗಿದ್ದೆ. ಎಲ್ಲರೂ ನಾನು ಹೊಗಳಿದ್ದು ಹೊಗಳಿದ್ದು, ಏ ನೀವು ಸಾಲಿ ಕಟ್ಲಿಲ್ಲ ಅಂದ್ರೆ ನಮ್ದು ಹಂಗ ಆಕಿತ್ರಿ ಹಿಂಗ ಆಕಿತ್ರಿ, ನೀವು ಕಟ್ಟಿದ್ರಿ ಭಾಳ ಚಲೋ ಆತು, ನಮ್ಮ ಹುಡುಗರು ಕಲ್ತು ಭಾಳ ಶಾಣೆ ಅದು ಅಂತ ಅಂದ್ರು. ನನಗೆ ಭಾಳ ಸಂತೋಷ ಆತು. ಎಲ್ಲರೂ ಹೊಗಳಿದ್ರೆ ಯಾರಿಗೆ ಸಂತೋಷ ಆಗುದಿಲ್ಲ ಆತು. ಕಾರ್ಯಕ್ರಮ ಮುಗೀತು, ಒಬ್ರು ಊಟಕ್ಕೆ ಕರ್ಕೊಂಡು ಹೊಂಟ್ರು. ಆಹಾ, ನಮ್ಮ ಪರಿಚಯದ ಊರದು ಹಳೇದು. ಹೊಂಟಿದ್ದೆ, ಒಂದು ಮುದುಕಿ ಮನೆ ಮುಂದೆ ಕಟ್ಟಿ ಮ್ಯಾಗ ಕುಂತಿತ್ತು. ಪರಿಚಯದ ಮುದುಕಿ ಅದು. ಅಜ್ಜಿ ಆರಾಮದಿ ಏನಂತ ಕೇಳಿದೆ. ಅಜ್ಜಿ ಏನಂದ್ಲು, ನಾ ಆರಾಮದೀನಪ್ಪ, ನೀ ಆರಾಮದಿ ಇಲ್ಲ ಅಂದ್ಲು. ನಾ ಆರಾಮದೀನಿ ಅಂದೆ. ಯಾಕೆ ಬಂದಿದ್ರಿ ಅಂದ್ಲ ಆಕಿನ. ಮತ್ ನಿನಗೆ ಗೊತ್ತಿಲ್ಲ ನಾನು ಊರಾಗ ಇವತ್ತ ಸಾಲಿ ಶುರು ಮಾಡಿ 12 ವರ್ಷ ಆತಂತ, ಮತ್ತ ಅದ್ರದ್ದು ವಾರ್ಷಿಕೋತ್ಸವ ಇಟ್ಕೊಂಡಿದ್ರು, ಹಾಳು ಮಾಡಿದಲ್ಲ ಎಲ್ಲ ಊರ್ ಕಡಿಕಂದ್ಲು ನನಗಕ್ಕೆ. ಈಗಾರ ಸಮಾಧಾನ ಆತನೇಪ್ಪ ಅಂದ್ಲು ನಿನಗ. ನಾ ಅಂದೆ, ಇಟ್ಟೊತ್ತನ ಎಟ್ಟು ಹೊಗಳಿದ್ರ ಮಂದಿ ನನ್ನ ಮುದುಕಿ ಒಂದೇ ಗಜ್ಜಿನಾಗ ಒಂದ್ ಮುಳ್ಳು ಚುಚ್ಚೆಲ್ಲ ಹವಾ ತೆಗೆದು ಹಾಕಿದ್ರು. ಊರ್ ಹಾಳು ಮಾಡಿದಲ್ಲಪ್ಪ, ಸಮಾಧಾನ ಆತಿಲ್ಲ ನಿನಗಂದ. ನಾ ಅಲ್ಲೇ ಕುಂತ ಮುದುಕಿ ಹತ್ರ, ಅಜ್ಜಿ ಯಾಕವ ಅಂದೆ. ಯಪ್ಪ, ಮೊದಲ ನಾವು ಹೊಲಕ್ಕೆ ಹೊಂಟ್ರ ಹುಡುಗರು ನಮ್ ಬೆನ್ನ ಹತ್ತಿ ಬರ್ತಿದ್ರು. ನಾವು ನೀರ್ ತರಕ್ ಹೊಂಟ್ರ ಸಾಣ ಕೊಡ ತಗೊಂಡ್ ನಮ್ ಗೂಡ್ ಬರ್ತಿದ್ದು. ನಾವು ಕಸ ಮುಸ್ರಿ ಮಾಡಕ್ ಹೋದ್ರ ನಾನಾ ತಾಟ್ ತೊಳಿತೀನಿ ಅಂತಿದ್ದು ಹುಡುಗರು. ಈಗ ಅವೇನೋ ಟೂತ್ ಪೇಸ್ಟ್ ಅಂತ ಹಚ್ಕೋತಾವತ್ತ, ಬರೇ ಉಳ್ಕೋತ ನಿಂದಿರ್ತಾವ, ನಮ್ಮ ಹತ್ರ ಎದಕ್ಕೂ ಬರುದಿಲ್ಲ. ನಾವೆಲ್ಲರ ದೇವ್ರ ಗುಡಿಗೆ ಹೊಂಟಿವಿ ಅಂದ್ರ ಹೋಗು ಹೋಗ್ಬ ಹೋಗಂತಾವ್.
ನಮ್ಮ ಬಟ್ಟೆ ನೋಡಿ ಅವ್ರಿಗೆ ಹೇಸಿಗೆ ಅನ್ಸಾಕತ್ತೈತಿ. ನೀ ಏನ್ ಸಾಲಿ ಕಲಿಸಿಯಲ್ಲಪ್ಪ ಇಲ್ಲಿದು, ಇದು ನಮ್ಮೂರಿಗೆ ಫಿಟ್ ಆಗೋದಲ್ಲ ಯಪ್ಪ ಅನ್ಲಕ್ಕೆ. ಈ ಊರಾಗ ಏನ್ ಸಾಲಿ ಕಲಿಸಿಯಲ್ಲ, ಇದು ಶಹರದಾಗ ಫಿಟ್ ಆಕೈತಿ ಅಲ್ಲಿ ಮಂದಿಗೆ. ಇವ್ರು ಶಹರಕ್ಕೆ ಯೋಗ್ಯರಾಕ್ತಾರ, ನಮ್ಮ ಊರಿಗೆ ಯೋಗ್ಯರಾಗೋದಿಲ್ಲ. ಮಗತ್ ಅವು ಶಹರದಾಗ ಏನ್ ಕಲಿತಾವಲ್ಲ ಅವು ವಿದೇಶದಾಗ ಯೋಗ್ಯ ಆಕ್ಕಾವ, ನಮ್ಮ ದೇಶದಾಗ ಏನು ಕಲೀಲಿಕ್ಕೆ ಯೋಗ್ಯ ಆಗೋದಿಲ್ಲ ಅವು. ಮುದುಕ್ಯರ ಏನೂ ಕಲೀಲಾರ್ದು ಮಾತೇನ್ ಮಾತಾಡಕ್ ಹತ್ತಿದ್ಲಲ್ಲ, ಒಂದೊಂದು ಮಾತಂದ್ರ ಕಸಬಾರಿಗೆಲೆ ಜಾಡಿಸ್ದಂಗಿದ್ದು. ಆ ಮಾತನ್ನ ನಾವ್ ಯಾರೂ ಅಲ್ಲಗಳಿಲಿಕ್ಕಾಗೋದಿಲ್ಲ. ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ತೀವಿ, ಆದ್ರಿಂದ ಮನೆಯಿಂದ ದೂರ ಒಯ್ತಾ ಇದ್ದೀವಿ ಅನ್ನುವಂಥ ಪ್ರಜ್ಞೆ ನಮ್ಮಲ್ಲಿ ಬರ್ಬೇಕು. ಅದು ಆಗ್ಬಾರ್ದು ಅಂತ ಹೇಳಿ ಇವರು ಇಲ್ಲಿ ಏನೇನೋ ಚಟುವಟಿಕೆ ಮಾಡ್ತಾ ಇದ್ದದ್ದನ್ನು ನಾನು ಬಹಳ ಸೂಕ್ಷ್ಮ, ನಾ ಎಲ್ಲಿ ಹೋದರೂ ಸಹಿತ ನನ್ನ ದೃಷ್ಟಿ ಅಂದ್ರೆ ಬಹಳ ಸೂಕ್ಷ್ಮ ಇರ್ತಾವ. ಹುಡುಗರನ್ನ ಮಾತಾಡಿಸ್ತೀನಿ, ಮಾಸ್ತರ್ಗಳನ್ನ ಮಾತಾಡಿಸ್ತೀನಿ, ಮಾತಾಡ್ಸೋದ್ರಾಗ ಗೊತ್ತಾಕೈತಿ ನನಗೆ ಏನೇನು ಮಾಡ್ತಾರ ಅಂತ. ನಮ್ಮ ಮನೆಯಿಂದ ನಮ್ಮ ಮಕ್ಕಳನ್ನ ದೂರ ತಗೊಂಡು ಹೋಗ್ಬಾರ್ದು. ಇದರ ಅರ್ಥ ನೌಕರಿ ಮಾಡಕ್ ಹೋಗ್ಬಾರ್ದು ಅಂತ ನಾ ಹೇಳೋದಿಲ್ಲ. ಆ ಮನೆಯ ಬಗ್ಗೆ ಗೌರವ ಆಧಾರಗಳಂತೇನದವಲ್ಲ ಅವು ಕಡಿಮೆ ಆಗ್ಕೊಡ್ಬಾರ್ದು. ನಮ್ಮ ದೇಶದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಗೌರವ ಆಧಾರಗಳು ಒಂದು ವೇಳೆ ಆ ಕಲಿತ ಹುಡುಗ ಹುಡುಗಿಯರಲ್ಲಿ ಕಡಿಮೆ ಆಯ್ತು ಅಂತಂದ್ರೆ ಇವರು ಕಲಿತಂತ ಸುಶಿಕ್ಷಿತರಲ್ಲ, ಕಲಿತ ಕತ್ತೆಗಳಂತ ತಿಳ್ಕೋಬೇಕು. ಒಂದ್ ವೇಳೆ ಗೌರವ ಆಧಾರಗಳು ಇರದೇ ಇದ್ರೆ, ಕಲ್ತೀವಿ ಏನೋ ಮಾಡಿದೀವಿ, ನನ್ನ ದೇಶದ ಬಗ್ಗೆ ಗೌರವ ಇಲ್ಲ, ನನ್ನ ಧರ್ಮದ ಬಗ್ಗೆ ಗೌರವ ಇಲ್ಲ, ನಮ್ಮ ಸಂಸ್ಕೃತಿಯನ್ನ ಹೀಯಾಳಿಸುವಂಥ ಮಾತುಗಳು ಇಂಥವು ಅವ್ರ ಬಾಯಿಂದ ಬಂದು ಅಂತಂದ್ರ ಅದು ಶಿಕ್ಷಣ ಅಂತ ಹೆಂಗ ಅನಿಸ್ಕೊಳ್ಳಕ್ ಸಾಧ್ಯ ಆಗುತ್ತೆ? ಇದೆಲ್ಲವನ್ನು ನಾವು ಕಲಿಸ್ಬೇಕು. ಈಗ ಈ ವಾರ್ಷಿಕೋತ್ಸವಗಳು ಯಾಕಿರ್ತಾವು ಅಂತಂದ್ರೆ ಮಕ್ಕಳಿಗೆ ಇಂಥವುಗಳನ್ನ ಕಲಿಸ್ಬೇಕು, ಮಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ. ನಮ್ಮ ಮಕ್ಕಳು ಓದಬೇಕು, ಬರಿಬೇಕು, ಇವತ್ತಿನ ದಿವಸ ಬೇರೆ ಬೇರೆ ಭಾಷೆಗಳನ್ನ ಕಲಿಬೇಕು, ಬೇರೆ ಬೇರೆ ವಿದ್ಯೆಗಳನ್ನ ಕಲಿಬೇಕು. ಎಷ್ಟು ಕಲ್ತ್ರೂ ಕಡಿಮೆನೆ. ನಾನು ಕೆಲವೊಂದು ಹೊಸ ಪರಿಪಾಠಗಳನ್ನು ಇಲ್ಲಿ ನೋಡಿದೆ. ಯಾವ ಶಿಕ್ಷಣದ ಸೌಕರ್ಯಗಳಿಗಾಗಿ ಇಲ್ಲಿಯ ಮಕ್ಕಳು, ಗ್ರಾಮೀಣ ಭಾಗದ ಮಕ್ಕಳು ಧಾರವಾಡಕ್ಕೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಮಂಗಳೂರಿಗೆ ಹೋಗ್ಬೇಕು, ಮತ್ತೆಲ್ಲೋ ಉಡುಪಿಗೆ ಹೋಗ್ಬೇಕು, ಎಲ್ಲೆಲ್ಲೋ ಹೋಗ್ತಿದ್ದು. ಅವು ಹೋದು ಅಂತಂದ್ರ ಅಲ್ಲಿ ಮುದ್ದಿ ಸಾರಿ ಹೊಳ್ಳಿ ಓಡಿ ಬರ್ತಿದ್ದು. ಅದೇ ಮಟ್ಟದ ಶಿಕ್ಷಣವನ್ನು ಇಲ್ಲಿ ಕೊಡುವಂತಹ ಕೆಲಸವನ್ನು ಈ ದಾನಿಗೊಂಡ ಪರಿವಾರದವ್ರು ಮಾಡಕ್ಕೆ, ಅದಕ್ಕೆ ಯಾವುದೂ ಕಡಿಮೆ ಇಲ್ಲ. ಅದರ ಜೊತೆ ಜೊತೆಗೆ ಮಕ್ಕಳನ್ನು ಈ ಗ್ರಾಮೀಣ ಸಂಸ್ಕೃತಿಯೊಂದಿಗೆ ಬೆಳೆಸ್ಕೊಂಡು ಹೋಗ್ಬೇಕಾದಂಥ ಎಲ್ರಿಗೂ ನಮ್ಮ ಡಾಕ್ಟರ್ ಹೇಳಿದ್ರು, ದೊಡ್ಡ ಡಾಕ್ಟರ್ ಸ್ವಾಮೀಜಿ, ನಾವು ಎಲ್ಲರಿಗೂ ನಮಸ್ತೆ ಅನ್ನೋದನ್ನು ಕಲಿಸ್ತೀವಿ, ನಾವು ಗುಡ್ ಮಾರ್ನಿಂಗ್ ಅನ್ನ ಕಲಿಸೋದಿಲ್ಲ, ಗುಡ್ ಆಫ್ಟರ್ನೂನ್ ಅನ್ನ ಕಲಿಸೋದಿಲ್ಲ ಅಂತ ಹೇಳಿ ನನಗೆ ಬಹಳ ಸಂತೋಷ ಆಯ್ತು. ಗುಡ್ ಮಾರ್ನಿಂಗ್, ಗುಡ್ ಆಫ್ಟರ್ನೂನ್ ಎಲ್ಲಿಗೆ ತಗೊಂಡು ಹೋಗು ನಮ್ಮನ್ನ. ಹಿಂಗೆ ಹೋಗ್ತೀವಿ ಬಜಾರ್ದಾಗ, 10 ರೂಪಾಯಿ ಖರ್ಚು ಮಾಡ್ತೀವಿ, ಒಂದು ಇಂಗ್ಲಿಷ್ ಶಬ್ದ ತಗೊಂಡ್ ಬರ್ತೀವಿ. ಇಂಗ್ಲಿಷ್ ಬಗ್ಗೆ ನನಗೆ ಒಟ್ಟ ದ್ವೇಷ ಇಲ್ಲ. ಆದ್ರ ಚಪ್ಪಲಿ ಎಲ್ತನ ಹಾಕೊಂಡು ಬರುದು ಅಂದ್ರೆ ಮನಿ ಬಾಗಿಲ್ತನ ಹಾಕೊಂಡು ಬರ್ಬೇಕು, ದೇವ್ರ ಮನೆಗೆ ಹೋಗ್ಬಾರ್ದು ಚಪ್ಪಲ್. ಹಂಗೆ ಇಂಗ್ಲಿಷ್ ಎಲ್ತನ ಬರಬೇಕು ಅಂದ್ರೆ ನಮ್ಮ ಭಾಷೆ ವ್ಯವಹಾರದವರೆಗೆ ಮಾತ್ರ ಸೀಮಿತ ಇರಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಮನೆ, ನಮ್ಮ ಇದ್ರೊಳಗ ಅದು ಪ್ರವೇಶ ಮಾಡಬಾರ್ದು. ಅದು ಮಾಡ್ತು ಅಂತಂದ್ರೆ ನಾವು ಮನುಷ್ಯರು ಮನುಷ್ಯರಾಗಿ ಉಳಿಯೋದಿಲ್ಲ. ಎರಡು ಪೀಳಿಗೆಗಳ ನಡುವೆ ದೊಡ್ಡ ಅಂತರ ನಿರ್ಮಾಣ ಆಗುತ್ತೆ. ಅದನ್ನ ಅವ್ರು ಕಲಿಸ್ತಾ ಇದ್ರು. ಮಕ್ಕಳಿಗೆ ನಮಸ್ತೆ ಅನ್ನ ಕಲಿಸ್ಬೇಕು, ಮಕ್ಕಳಿಗೆ ನಮಸ್ಕಾರ ಅನ್ನ ಕಲಿಸ್ಬೇಕು. ಎಲ್ಲ ಮಕ್ಕಳಲ್ಲಿ ಆ ಪ್ರೇರಣೆಯನ್ನ, ಸ್ಫೂರ್ತಿಯನ್ನ ತುಂಬ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಶಿಕ್ಷಣದಲ್ಲಿ ನಮ್ಮ ಮಕ್ಕಳನ್ನ ಚೆನ್ನಾಗಿ ಕಲಿಸ್ಬೇಕು, ಸಾಕಷ್ಟು ಕಲಿಸ್ಬೇಕು. ತಂದೆ ತಾಯಿ ಆದವ್ರು ನಾವು ಏನ್ ತಿಳ್ಕೊಂಡಿವಿ ಗೊತ್ತೈತನ? ಬಹಳ ಮಂದಿ ಏನ್ ತಿಳ್ಕೊಂಡಾರ ಅಂದ್ರ ಮಕ್ಕಳನ್ನ ಸಾಲಿಗೆ ಹಾಕೋದು, ಫೀ ತುಂಬೋದು, ಒಯ್ದು ಗೇಟಿಗೆ ಬಿಟ್ಟು ಬಂದೀವಿ ಅಂತಂದ್ರೆ ಮುಗಿದು ಹೋತ್ ನಮ್ಮ ಕೆಲಸ, ನೀವು ಬೇಕಾದ್ ಮಾಡ್ಬೋದು ಅಂತ ತಿಳ್ಕೊಂಡಿರ್ಬೇಕು. ಹಂಗ ಮಾಡಕ್ ಬರುದಿಲ್ಲ. ಮನೆಯಲ್ಲಿ ಹೆಚ್ಚು ಸಮಯ ಇರ್ತಾರಂತ ನಾ ಹೇಳಿದೆ. ಏನ್ ಮಕ್ಕಳಿಗೆ ಕಲಿಸ್ಬೇಕು ಅಂತ ನಾವು ಇಚ್ಛೆ ಪಡ್ತೀವಲ್ಲ, ಅದನ್ನ ಗಂಡ ಹೆಂಡತಿ, ಅಜ್ಜ ಅಜ್ಜಿ ಆಚರಣೆಯೊಳಗೆ ತಂದು ಕಲಿಸ್ಬೇಕು. ಬಾಯಿಂದ ಹೇಳಿದ್ರೆ ಕಲಿದಿಲ್ಲ ಮಕ್ಕಳು. ನಾವು ಏನ್ ಮಾಡ್ತೀವಿ ಅದನ್ನು ಕಲಿತಾರ. ನಾವು ಹೇಳಿದ್ದನ್ನು ಕಲಿತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ನಾವು ಮಾಡಿದ್ದನ್ನು 100ಕ್ಕೆ 100 ಮಾಡ್ತಾರ. ಅದಕ್ಕಂತ ನಾ ಹೇಳ್ತಿರ್ತೇನೆ, ಅಪ್ಪ ಮಗ್ಗ ಎರಡು ಕಡ್ತಾ ಕೊಟ್ಟ ನಾನು. ಆ ಹುಡುಗ ಯಾಕಂದ, ಮತ್ತೆ ಯಾಕೆ ಬಡ್ದಾಡ್ತಾರೋ ಇಬ್ರು ಅಣ್ಣ ತಮ್ಮ, ನಿನ್ಗೆ 10 ಸಾರಿ ಹೇಳಿಲ್ಲ? ಅವ್ ಸಣ್ಣ ಹುಡುಗ ಅಳ್ತಿತ್ತು, ಯಾಕೆ ಅಳ್ತಿ ಅಂತ ಕೇಳಿದೆ. ಇವ ಅಣ್ಣ ಹೊಡೆದ ಅಂದವ. ಹೊಡೆದ ಅಂದ ಕೂಡಲೇ ಅವ್ರ ಅಪ್ಪ ಬಂದವನ 4 ಲಗಾಯಿಸಿದವ. ಏನೋ ಮಗನ ಎಷ್ಟು ಸರಿ ಹೇಳೋದು ನಿನಗೆ ತಿಳಿದಿಲ್ಲ ನಿನಗೆ, ನಮ್ಕಿಂತ ಸಣ್ಣವ್ರು ಹೊಡಿಬಾರ್ದು ಅಂತ ಹೇಳಿದ್ನಿಲ್ಲ ನಿನಗಂದ.
ಯಾವುದು?
ಆ ಹುಡುಗ ಅವ್ರ ಅಪ್ಪನ ಮಾರಿ ನೋಡಕತ್ತಿದ್ದೀನಿ. ಏ ಮತ್ ನನ್ ಮಾರಿ ನೋಡ್ತೇನಂದ. ಯಾಕೆ ನೋಡ್ತಿ ಅಂದ. ಅಲ್ಲ, ನೀ ನನಗೆ ಹೇಳಾಕತ್ತೀಯನು ಮಾಡಾಕತ್ತೀಯನು ಅದನ್ನ ನೋಡಾಕತ್ತೀನಿ ಅಂದ. ನಮ್ಕಿಂತ ಸಣ್ಣವ್ರು ಹೊಡಿಬಾರ್ದು ಅಂತ ಹೇಳಾಕತ್ತಿದ್ದೆ, ದಪ್ಪ ದಪ್ಪ ಬಡ್ದೆಪ್ಪ ನನಗನ, ನಾ ಏನ್ ನಿನ್ಕಿಂತ ದೊಡ್ಡವ ಇದ್ನ್ಯಾ ಅಂತಂದ. ಮಕ್ಕಳು ಇದನ್ನ ನೋಡ್ತಿರ್ತಾರೆ ಯಾವಾಗ್ಲೂ. ಅದಕ್ಕೆ ನಾವು ಹಿರಿಯರಾದವ್ರು ಮನೆಯೊಳಗೆ ನಮ್ಮ ಆಚರಣೆಯಿಂದ ಕಲಿಸ್ಬೇಕು. ನಾವು ಮಕ್ಕಳಿಗೆ ಏನ್ ಕಲಿಸ್ಬೇಕಂತೀವಲ್ಲ ಅದನ್ನ ನಾವು ಆಚರಿಸ್ಬೇಕು. ಅದನ್ನ ನಮ್ಮ ಮಕ್ಕಳು ಕಲಿತಾವ್. ಬೆಳಿಗ್ಗೆ ಎದ್ದಾಗಿಂದ ಹಿಡ್ಕೊಂಡು ರಾತ್ರಿ ಮಲಗುತನಾನು ಏನೇನ್ ಮಾಡ್ಬೇಕು ನಮ್ಮ ಮಕ್ಕಳು ಅಂತ ಅಪೇಕ್ಷೆ ಪಡ್ತೀವಲ್ಲ ಅವನ್ನೆಲ್ಲ ನಾವು ಮಾಡಿ ತೋರಿಸ್ಬೇಕು. ನಮ್ಮ ಮೊನ್ನೊಂದು ಊರಾಗ ಹೋಗಿದ್ದೆ, ಅಲ್ಲಿ ನಾವೊಂದು ಕಾರ್ಯಕ್ರಮ ಹಾಕೋತೀವಿ. ನಾವೊಂದು 200 ಪ್ರಾಥಮಿಕ ಸರ್ಕಾರಿ ಶಾಲೆಗಳನ್ನು ದತ್ತಕ್ಕೆ ತಗೊಂಡೀನಿ. ತಗೊಂಡು ಪ್ರತಿಯೊಂದು ಶಾಲೆಯೊಳಗೂ ಮಠದ ವತಿಯಿಂದ ಒಬ್ಬ ಮಾಸ್ತರ್ನಿಟ್ಟೀನಿ. ಆ ಮಾಸ್ತರು ಏನ್ ಕೆಲಸ ಮಾಡೋದು ಅಂದ್ರೆ, ಓದಾಕ ಬರ್ಲಾಕ ಸರಿಯಾಗಿ ಬರ್ಲಾರ್ದಂತ ವಿದ್ಯಾರ್ಥಿಗಳಿರ್ತಾರೆ. ಒಂದು ಕ್ಲಾಸ್ನಾಗ 4, 5, 6 ವಿದ್ಯಾರ್ಥಿಗಳು, ಅವ್ರಿಗೆ ಓದಾಕ ಬರ್ಯಾಕ ಬರುದಿಲ್ಲ 7ನೇ ತನಕ ಹೋದ್ರೂ. ಅಂತ ಒಟ್ಟು ಎಲ್ಲ ಹುಡುಗರನ್ನ ಒತ್ತಟ್ಟೆ ಕರೆದು ಅವ್ರಿಗೆ ಓದಾಕ ಬರ್ಯಾಕ ಕಲ್ಸಾಕಂತ ಇಟ್ಟೀನಿ. ಅದ್ರ ಗುಡುವ ಅವ್ರ ಅಪ್ಪ ಅವ್ರವ್ಗೆ ಏನ್ ಕಲಿಸ್ಬೇಕು, ಅವ್ರ ಅಣ್ತಮ್ಮರಿಗೆ ಏನ್ ಕಲಿಸ್ಬೇಕು ಅಂತ ಹೇಳಾಕಿಟ್ಟಿದ್ದೆ. ಅವ್ರ ಮಾಧ್ಯಮದಿಂದ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ತಂದೆ ತಾಯಿ ಪಾದ ಪೂಜೆ ಮಾಡಿಸ್ತೀವಿ ನಾವು. ನಮ್ ಡಾಕ್ಟರ್ ಮುಂದಿನ ವರ್ಷ ಮಾಡಿಸ್ತಾರಂತ ನಾ ಅಪೇಕ್ಷೆ ಪಡ್ತೀನಿ. ಈ ಮಕ್ಳು ಏನ್ ಅದಾರಲ್ರಿ ಡಾಕ್ಟ್ರ, ಇವ್ರ ಅಪ್ಪ ಇವ್ರವನ್ನ ಕರೆಸ್ಬೇಕಿಲ್ಲ. ಕರೆಸಿ ಅವ್ರಿಗೆ ಪೂಜಾ ಸಾಮಾನ್ ತರ ಕೇಳ್ಬೇಕು. ಅಪ್ಪ ಅವನು ಕುಂದರ್ಸಿ ಮಕ್ಕಳ ಕಡೆಯಿಂದ ಅವ್ರ ಪಾದ ಪೂಜಾ ಮಾಡಿಸ್ಬೇಕು. ಅಕ್ಷರಾಭ್ಯಾಸ ಮಾಡಿಸ್ತಾರೆ ಈಗ. ಅಂದ್ರೆ ತೊಡಿ ಮ್ಯಾಗ ಕರ್ಕೊಂಡು ಮೊದಲೇ ಅಕ್ಷರ ಹೆಂಗ್ ಬರಿಬೇಕು ಅನ್ನೋದು ಅಕ್ಷರಾಭ್ಯಾಸ ವಿಧಿ ಅಂತ ಷೋಡಶ ವಿಧಿಗಳಲ್ಲಿ ಒಂದದು. ಇದು ಇನ್ನೊಂದು ಮುಪ್ಪಿನ ಕಾಲ ಅವ್ರ ವಯಸ್ಸಾದಾಗ ಮಕ್ಕಳು ಮಾಡುವಂತಹದ್ದು ತಂದೆ ತಾಯಿಗಳ ಪಾದಪೂಜೆ ಮಾಡಿಸೋದು. ನಾವು ಮಕ್ಕಳಿಂದ ಅವ್ರ ಅಪ್ಪವನ್ನ ಪೂಜಾ ಮಾಡಿಸ್ತೀವಿ. ಮಾಡಿಸಿ ಮಕ್ಕಳು ತಲೆ ಮ್ಯಾಗ ಕೈ ಇಟ್ಟು ಪ್ರತಿಜ್ಞೆ ಮಾಡಿಸ್ತೀವಿ. ಏನಂತ, ಮಕ್ಕಳು ಮನ್ಯಾಗಿದ್ದಾಗ ನಾವು ಟಿವಿ ಮೊಬೈಲ್ ಬಳಸಂಗಿಲ್ಲ ಅವ್ರು ಓದು ಹೊತ್ನ್ಯಾಗ. ಮಕ್ಕಳ ತಲೆ ಮ್ಯಾಗ ಕೈ ಇಟ್ಟ ಇರ್ಲಿಕ್ಕಂದ್ರೆ ಹೊಕ್ಕವು ಸುಳ್ಳು ಮಾತಾಡಿದ್ರಂದ್ರೆ. ಮಕ್ಕಳ ತಲೆ ಮ್ಯಾಗ ಕೈ ಇಟ್ಟು ಹೇಳು, ಮಕ್ಕಳು ಮನ್ಯಾಗಿದ್ದಾವ ನಾವು ಗಂಡ ಹೆಂಡತಿ ಒಟ್ಟ ಯಾವ ಚಟ ಮಾಡಂಗಿಲ್ಲ. ಈ ಗುಟ್ಕಾ ತಿನ್ನೋದಾಗ್ಲಿ, ದಾರು ಕುಡಿದಾಗ್ಲಿ, ತಂಬಾಕು ತಿನ್ನೋ, ಅವ್ರು ಹೋಗಿಂದ ಬೇಕಾದಷ್ಟು ತಿನ್ರಿ ನೀವು, ಅವ್ರ ಮುಂದೆ ಏನು ಮಾಡಂಗಿಲ್ಲ. ಮೂರನೇದ್ದು ಕೊನೆಯದೇನು ಅಂದ್ರೆ, ಮಕ್ಕಳು ಮನ್ಯಾಗಿದ್ದಾಗ ನಾವು ಗಂಡ ಹೆಂಡತಿ ಒಟ್ಟ ಜಗಳಾಡಂಗಿಲ್ಲ, ಒಬ್ರಿಗೊಬ್ರು ಒಟ್ಟ ಕೆಟ್ಟ ಶಬ್ದ ಬಳಸಂಗಿಲ್ಲ. ಇದರಿಂದ ಸಾವಿರಾರು ಮನೆಗಳ ಪರಿವರ್ತನೆ ಆಗ್ಯಾವ. ಆಮ್ಯಾಗ ಏನ್ ಮಾಡ್ತೀವಿ, ಒಂದ್ ಜರ ತಂದೆ ತಾಯಿ ನಮ್ ಕೈಯಾಗ ಬಂದ್ರ ಅಂತ ತಿಳ್ಕೊಂಡು ಕೂಡ್ಲೆ ಅವ್ರ ಕಡೆಯಿಂದ ಅವ್ರ ಅಪ್ಪ ಅವನ್ ಪೂಜಾ ಮಾಡಿಸ್ತೀವಿ. ಅದ್ರ ಪರಿಣಾಮ ಏನಾತ್ ಹೇಳ್ತೀನಿ ನಿಮ್ಗ. ಮೊನ್ನೆ ಒಂದ್ ಊರಿಗೆ ಹೋಗಿದ್ ನಾನು, ಕರೆದಿದ್ರು ನಮ್ಮ ಸಾಲಿಯವ್ರ ಮಾಸ್ತರ್ಗಳು. ಆ ಊರಾಗ ಮುದುಕರ್ ಪಾದ ಪೂಜೆ ಯುವಕರು ಮಾಡ್ತಿದ್ರು, ದೊಡ್ಡವ್ರು ನಿಮ್ಮ ವಯಸ್ಸಿನವ್ರು. ಪಾದ ಪೂಜೆ ಮುಗೀತು. ಮುಗಿದ ಕೂಡಲೇ ನಾವೆಲ್ಲ ತಿಳಿಸಿ ಹೇಳ್ತಿರ್ತೀವಿ ಪಾದ ಪೂಜೆ ನಡೆದಾಗ, ಅಪ್ಪ ಅವನ ಮಹತ್ವ ಎಷ್ಟೈತಪ್ಪ, ನಮಗಾಗಿ ಅವ್ರು ಹೆಂಗೆ ದೇವರು ಅಂತ, ಅವ್ರು ನಮಗಾಗಿ ಮಾಡಿದ ತ್ಯಾಗ ಸಮರ್ಪಣೆ ಏನು ಅಂತ ಹೇಳ್ತೀವಿ. ಅಷ್ಟಾದ ನಂತರ ಒಂದು ಮುದುಕಿ ನಾನು ಹುಡುಕ್ಯಾಡ್ಕೋತ ಬಂತು. ಅಜ್ಜವ್ರ ಒಂದ್ ಮಾತು ಕೇಳಲೆ ನಂದು, ಹೇಳುವ ಅಂದ, ಮುಂದಿನ ಪಾದ ಪೂಜೆ ಯಾವಾಗ್ರಿ ಅಂತ ಅನ್ಲಕ್ಕಿ. ಪಾದ ಪೂಜೆ ಮಾಡಿಸ್ಕೊಂಡೆ ಬಂದಿದ್ಲು. ಯಾಕೆ ಅಜ್ಜಿ ಅಂತ ಕೇಳಿದೆ. 8 ತಿಂಗಳಾಗಿತ್ತು ಮಗ ನಾನು ಹೊರಗಿಟ್ಟಿದ್ದ, ನೀವು ಪಾದ ಪೂಜೆ ಮಾಡಿಸೋರ ನನಗೆ 8 ದಿವಸ ಆತಿಗೆ ಮನೆಗೆ ಕರ್ಕೊಂಡು ಬಂದಾನ ಅನ್ಲಕ್ಕಿ.
ಮತ್ ಮುಂದಿನ ಪಾದ ಪೂಜಾ ದೌಡಿತ್ತಂದ್ರ ಹೊರಗೆ ಹಾಕೋದಿಲ್ಲ, ಮನ್ಯಾಗ ಇಟ್ಕೋತಾನ. ಅದಕ್ಕ ಆದಷ್ಟು ಬೇಗ ಮಾಡಿಸ್ರಿ ಮುಂದಿನ, ಮತ್ ಮುಂದಿನ ವರ್ಷದ್ದು ಅಂದ್ಲಕಿ. ಆಕೆ ಅಂದಿನ ಹೋಗಿದ್ದಿಲ್ಲ, ಅವ ಮಗ ಬಂದ. ಬಂದವನ, ಸ್ವಾಮೀಜಿ ಕ್ಷಮಾ ಮಾಡ್ರಿ, ಈಗ ಹೋದ್ಲಲ್ಲ ಅವ್ವ, ಆಕೆ ನಮ್ಮವ್ವ, ತಕರಾರು ಹೇಳಿದ್ಲಲ್ಲ ಅದು ನಂದ, ಇನ್ ಮುಂದೆ ಆಯುಷ್ಯದಾಗ ನಮ್ಮವನ್ ಎಂದೂ ಹೊರಗಿಡಂಗಿಲ್ಲ. ಇದು ದೊಡ್ಡ ಕ್ರಾಂತಿಯನ್ನು ಮಾಡ್ತೈತಿ. ಇವು ನಮ್ಮನ್ನು ಕೂಡಿಸುವಂಥವು. ಇದನ್ನ ನಾವೇನಂತೀವಿ ಹುಡುಗರಿಗೆ, ಏ ಸ್ವಾಮಿಗಳು ಬಂದಾರ ನಮಸ್ಕಾರ ಮಾಡತ್ತಾರ ಅಂತೈತವ್ರು. ನಾಯಕ್ ಮಾಡ್ಲಿ ವಾಲ್ಯ ಅಂತೈತಿ. ಹುಡುಗರನ್ನ ತಂದಿರ್ತಾರ ನಮ್ಮ ಹತ್ರ, ಗುರುಗಳು ಬಂದಾರ ನಮಸ್ಕಾರ ಅಂತೈತವ್ರು. ಅಂದ ಕೂಡ್ಲೆ ಗುರುಗಳ ನೀವ ಹೇಳ್ರಿ, ನಾವು ಎಟ್ಟ ಅಡ್ಮುಟ್ಟದ ನೋಡಿವ, ಎಟ್ಟು ಹೇಳ್ತೀವಿ ಒಟ್ಟ ಮಾತ ಕೇಳೋದಿಲ್ಲ, ನಮಸ್ಕಾರ ಮಾಡಂದ್ರ ಮಗ ನಮಸ್ಕಾರ ಸಹಿತ ಮಾಡೋದಿಲ್ಲ, ಅಷ್ಟು ಉದ್ದಟ ಆಗ್ಯಾನ ಉರ್ಮಟ ಆಗ್ಯಾನ ಅಂತೇಳಿ ನಮ್ಮನ್ ತಕರಾರು ಹೇಳ್ತಾರೆ. ಅವಾಗ ನಾ ಏನಂತೀನಿ, ಅವಾಗ ಕೇಳ್ತೀನಿ, ನಿಮ್ಮಪ್ಪ ನಿಮ್ಮ ಅವ್ಗ ನೀ ಎಷ್ಟು ಸಾರಿ ನಮಸ್ಕಾರ ಮಾಡ್ತೀಪ್ಪ ದಿವ್ಸಕ್ಕೆ? ನಮ್ಗೇನ್ ನೆನಪಿಲ್ಲ ಬಿಡ್ರಿ ಮಾಡಿದ್ದ. ಮತ್ತ ಅವ ಹೆಂಗ್ ಮಾಡವ ಈಗ? ನೀವು ಮಾಡಿ ನೋಡಿದ್ನಂತಂದ್ರ ಅವನು ಈಗ ಮಾಡ್ತಿದ್ದ. ನೀನ ಮಾಡಿಲ್ಲ ಅಂದಾಗ ಅವ್ನ್ ಹೇಳುವ ಅಧಿಕಾರ ನಿನ್ಗೆ ಎಲ್ಲಿದ್ ಬಂತಪ್ಪ? ನೀನು ನಿಮ್ಮ ಅಪ್ಪ ನಿಮ್ಮ ಅವ್ಗ ನಮಸ್ಕಾರ ಮಾಡ ದಿನ ವಯಸ್ಸಾದವ್ರಿಗೆ ಅಂದ್ರ ಆ ಮಗು ನಿಮಗೂ ಮಾಡ್ತೈತಿ, ಯಾವಾಗಾರ ನಾವು ಬಂದೀವಿ ಅಂದ್ರೆ ನಮಗೂ ಮಾಡ್ತೈತಿಪ್ಪ ಅಂತ ಹೇಳಿದೆ. ಏ ನಾಳಿಂದ ಮಾಡ್ತೇನ್ರಿ ಅಂತ. ಅದಕ್ಕೆ ಹೇಳುವುದೇನು ಅಂದ್ರೆ, ಇದು ಶಿಕ್ಷಣನೇ. ಇಂಥ ಒಂದು ಒಳ್ಳೆಯ ಶಿಕ್ಷಣವನ್ನು ಗ್ರಾಮೀಣ ಭಾಗದಲ್ಲಿ ನಮ್ಮ ಡಾಕ್ಟ್ರು ಒಬ್ಬ ಮನುಷ್ಯ ಏನ್ ಮಾಡಕ್ ಸಾಧ್ಯ ಐತೆ ಅನ್ನೋದಕ್ಕೆ ಈ ಸಾಮ್ರಾಜ್ಯನ ಸಾಕ್ಷಿ. ತಮ್ಮ ಪ್ರಾಕ್ಟೀಸ್ ಮಾಡ್ಕೊಂಡು ತಮ್ಮ ಮನಿ ಹೊಲ ಮಕ್ಕಳು ಮರಿ ಅಂತ ಹೇಳಿ ಆರಾಮದಿಂದ ಇರಬಹುದಾಗಿತ್ತು. ಇಂಥವು ತಲೆ ಕೆಟ್ಟು.